ಹಲೋ ಹಾಯ್, ಶರಣು ಶರಣಾರ್ಥಿ, ನಮಸ್ಕಾರಗಳು ಕರ್ನಾಟಕ. ನಾನು ಇಲ್ಲಿ ಇವತ್ತು ಅಡಿಕೆ ಗಿಡ ನೆಡೋದನ್ನು ನೋಡೋಕೆ ಬಂದಿದ್ದೀನಿ. ಯಾವ ಥರ ನೆಡ್ತಾರೆ ಮತ್ತು ಯಾವ ಥರ ಅದನ್ನು ಬೆಳೆಸ್ತಾರೆ ಅವ್ರ ಕಡೆಯಿಂದ ಸಂಪೂರ್ಣ ಮಾಹಿತಿ ನಿಮ್ಗೆ ಕೊಡ್ತಾಯಿದ್ದೀನಿ. ಈ ನನ್ನ ವಿಡಿಯೋ ಲೈಕ್ ಆದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬಾಜುಕೊಂದು ಗಂಟೆ ಇರ್ತದೆ, ಹಾಗೆ ಠಣ್ಣ ಅಂತ ಒತ್ತಿರಿ. ನಮಸ್ಕಾರಗಳು. ಸರ್, ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಿ ಇದು?
ನಾವು ನಲವತ್ತು ನಲವತ್ತು ವರ್ಷ ಆಯ್ತು.
ನಲ್ವತ್ತು ವರ್ಷ ಆಯಿತು. ಇದೇ ಕೆಲಸ ಮಾಡ್ತೀರಾ ಏನು ಮತ್ತೆ ಬೇರೆ ಬೇರೆ?
ಇದೇ ಕೆಲಸ, ಇದು ತೋಟದ್ದೇ ಕೆಲಸ.
ಹಾಂ
ಅಡಿಕೆ ಗಿಡ ಕಟ್ಟೋದು, ಮಾವಿನ ಗಿಡ, ತೆಂಗು ಎಲ್ಲ ದಾಯ ಇಟ್ಟು ನಾವು ಅಡಿಕೆ ಗಿಡ ಕಟ್ಟೋದು.
ಹಾಂ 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 ಹಾಂ
ಅಡಿಕೆ ಸೊಸೆ ಇಡ್ತಾ ಇದೀವಿ, ನಾಟಿ ಮಾಡ್ತಾ ಇದೀವಿ, ಬೋರ್ ಮಾಡಿಸಿದೀವಿ, ಡ್ರಿಪ್ ಮಾಡಿಸಿದೀವಿ.
ಹಾಂ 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 ಹಾಂ
ಈ ಬಡ್ಡಿಗೆಲ್ಲ ನೀರು ಡ್ರಿಪ್ಪಿಂದ ಹಾಯ್ತತೆ.
ಹಾಂ ಹಾಂ ಹಾಂ
ಅವು ಮಳೆ ಆದ ತಕ್ಷಣ ಮತ್ತೆ ಬೇರು ಬಿಟ್ಕೊಂತಾವ.
ಹೌದು.
ಬೇರು ಬಿಟ್ಟ ತಕ್ಷಣ ಗಿಡ ಹಚ್ಚಿ ಹಾಕವ. ಆಮೇಲೆ ಗೊಬ್ಬರ, ಕಳೆ ಔಷಧಿ ಹೊಡ್ಕೊಂತಿರ್ಬೇಕು.
ಹ್ಞೂ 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 ಇದು ಎಷ್ಟು ವರ್ಷ ಇದನ್ನು ಕಾಯ್ಬೇಕ್ರಿ ಈ ಗಿಡನ?
ಇದನ್ನು ಐದು ನಾಲ್ಕರಿಂದ ಐದು ವರ್ಷ.
ಐದು ವರ್ಷ ಕಾಯ್ಬೇಕು. ಹ್ಞೂ.
ಐದು ವರ್ಷಕ್ಕೆ ಬಂದ್ಬಿಡ್ತಾರೆ.
ಸಸಿ ಇದು ಕಾಯಿ ಬಂದ್ಬಿಡ್ತಾ ಅಡಿಕೆ?
ಕಾಯಿ ಸ್ಟಾರ್ಟ್ ಆಗ್ತದೆ.
ಹ್ಞೂ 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 ಹ್ಞೂ
ಐದು ವರ್ಷಕ್ಕೆ ಸ್ಟಾರ್ಟ್. ಕೆಲಸ ಮಾಡ್ದಂಗೆ ಸರಿಯಾಗಿ ತಾಕತ್ತು ಮಾಡಿ ನೀರು ನೋಡ್ಕೊಂಡ್ರೆ ನೀರಿನ ಮೇಲೆ ಬ- ತಕ್ಷಣ ಬಂದ್ಬಿಡ್ತಾವೆ.
ಹ್ಞೂ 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 ನೀರು ಎಷ್ಟು ದಿವ್ಸಕ್ಕೊಮ್ಮೆ ಏನಾರ ಹಿಂಗೆ ಕೊಡೋದ್ರಿ?
ನಾವು ಕರೆಂಟ್ ಇರ್ತ ಕರೆಂಟ್ ಇರ್ತಲ್ಲ, ದಿನ ಕೊಡ್ತಿರ್ತೀವಿ.
ಹ್ಞೂ
ದಿನ ಡ್ರಿಪ್ ನೀರು ಗಿಡ ದಿನ ತಿನ್ನಿಸ್ತೀವಿ.
ಹ್ಞೂ
ಈ ಕಡೆ ಒಂದು ಗೇಟು, ಆ ಕಡೆ ಒಂದು ಗೇಟಿಗೆ ತಂಪಾಗಿ ಗುಂಡಿ ಎಲ್ಲ ತುಂಬಿಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ತಂಪಾಗತ್ತಾ ಗಿಡ ಒಣಗೆಲ್ಲ ಹತ್ಬಿಡ್ತಾವೆ.
ಹ್ಞೂ ಹ್ಞೂ
ಅತಿ ಜಾಸ್ತಿ ಕಮ್ಮಿ ಆಯ್ತು ಅಂದ್ರೆ ಮತ್ತೆ ನೀರು ಹಾಸ್ಬಿಡ್ತೀವಿ.
ಹ್ಞೂ
ಜಾಸ್ತಿ ಬೇಸಿಗೆ ಆಯ್ತು ಅಂದರೆ ಪೂರ್ತಿ ನೀರು ಹೊಲದಾಗೆಲ್ಲ ನೀರು ಹಾಸ್ಬಿಡ್ತೀವಿ ಕೊಯ್ತು.
ಹ್ಞೂ ಹ್ಞೂ ಹ್ಞೂ
ಇದ್ರಾಗ ಮತ್ತೆ ತರಕಾರಿ ಬೇರೆ ಮಾಡ್ಬೋದು, ಬಾಳೆ ಬೇರೆ ಹಾಕ್ಬೋದು.
ಹ್ಞೂ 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 ಪಪ್ಪಾಯ ಹಾಕ್ಬೋದು, ಹ್ಞೂ
ಈ ಪಾಯಿಂಟಿಗೆ ಪಪ್ಪಾಯ ಹಾಕ್ಬೋದು, ಏನಾರು ಮಾಡ್ಕೋಬೋದು. ಒಂದು ಮುಖ ಹಿಂಗೆ ಬಿಟ್ಟು ಅಡ್ಡಾಡ್ಕೊಂಡು ಬಿಟ್ಕೊಂಡು ಗಾಡಿನ ಒಂದು ಮುಖ ಮಾಡ ಕಿತ್ಕೋಬೋದು.
ಹ್ಞೂ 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 ಇದು ಹಚ್ಚಿದ ಮೇಲೆ ಒಂದು ಎರಡು ಮೂರು ವರ್ಷ ಏನಾದರೂ ಬೆಳ್ಕೊಬೋದು.
ಹಾಂ, ಏನಾದ್ರು ಮೂರು ವರ್ಷ ಏನಾದ್ರು ಬರ್ಬೋದು,
ಹ್ಞೂ ಏನು ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ.
ಹ್ಞೂ
ಬರ್ರಿ. ಆರು ತಿಂಗಳ ಬೆಳೆ,
ಹಾಂ
ಆರು ತಿಂಗಳ ಬೆಳೆ ಒಳಗೆ ಮೂರು ತಿಂಗಳು, ಎರಡು ಎರಡು ತಿಂಗಳಿಗೆ ಒಂದ್ಸತಿ ಗೊಬ್ಬರ ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಫಲ ಬಂದಾಗ.
ಈ ಗಿಡದಿಂದ ಗಿಡಕ್ಕೆ ಎಷ್ಟು ದೂರ ರೀ?
ಎಂಟು ಎಂಟಡಿ.
ಎಂಟಡಿ.
ಈ ಎಂಟು
ಇದು ಈ ಗಿಡದಿಂದ ಅದಕ್ಕೆ ಹಾಂ ಹ್ಞೂ ಮತ್ತು ಹಿಂಗೆ ಅದನ್ನು ಎಂಟು.
ಈ ಗಿಡ ಈ ಗಿಡ ಆ ಗಿಡ ಎಂಟಡಿ ಗ್ಯಾಪ್. ಹಾಂ, ಮತ್ತಿದು ಎಂಟು. ಹಾಂ, ರೋಡಿಗೆ ಮಾತ್ರ ಹತ್ತಡಿ.
ಹಾಂ ಹಾಂ ಮಧ್ಯ ರೋಡ್ ಬಿಡ್ತಿರಲ್ಲ ಅದಕ್ಕೆ.
ಇದು ಸಣ್ಣ ಲಾಸ್ಟ್, ಇದು ಹತ್ತಡಿ.
ಹಾಂ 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 ಹ್ಞೂ
ಅಂದರೆ ಗಾಡಿಗಳು ಗೊಬ್ಬರ ಮಣ್ಣು ಹೇರಕ್ಕೆ.
ಹ್ಞೂ
ಒಳಗಡೆ ಎಲ್ಲ ಎಂಟಡಿ.
ಹ್ಞೂ ಹ್ಞೂ ಇದಕ್ಕೆ ಗೊಬ್ಬರ ಎಷ್ಟು ದಿನಕ್ಕೊಮ್ಮೆ ಕೊಡ್ಬೇಕು, ಹೆಂಗೆ ಅದು ಏನಾರು ಐಡಿಯಾ ರೀ?
ಗೊಬ್ಬರ ಈಗ ಸ್ವಲ್ಪ ದೊಡ್ಡವಾದಂಗೆ ಈಗ ಸ್ವಲ್ಪ ಸ್ವಲ್ಪ ಸರ್ಕಾರಿ ಗೊಬ್ಬರ ಇಡ್ಬೋದು, ತಿಂಗಳಿಗೆ ಎರಡು ತಿಂಗಳಿಗೆ ಒಂದೊಂದು ಸತಿ.
ಹಾಂ ಹಾಂ ಹಾಂ
ಆಮೇಲೆ ಫಲಕ್ಕೆ ಬರೋ ಟೈಮಲ್ಲಿ ವರ್ಷದಲ್ಲಿ ಎರಡು ಸತಿ ಮೂರು ಸತಿ ಕೊಡ್ತೀವಿ.
ಹ್ಞೂ ಹ್ಞೂ ಈ ತಿಪ್ಪೆ ಗೊಬ್ಬರ ಅದೇ?
ತಿಪ್ಪೆ ಗೊಬ್ಬರನೂ ಹಾಕ್ತೀವಿ. ಒಂದು ವರ್ಷ ಹಾಕಿದ್ವು ಅಂದರೆ ಇನ್ನೊಂದು ವರ್ಷ ಹಾಕಲ್ಲ, ಒಂದು ವರ್ಷ ಬಿಟ್ಟು ಒಂದು ವರ್ಷ.
ಹಾಂ, ಒಂದು ವರ್ಷ ಒಂದು ಬಿಟ್ಟು ಒಂದು ವರ್ಷ. ಹ್ಞೂ ಹ್ಞೂ
ನೋಡಿ, ಇಟ್ಟು ಡಾಯಪ್ಪ
ಹಾಂ
ಒಂಬತ್ತು ಕಿ ಈ ಸಾರಿ ಒಂಬತ್ತು.
ಹಾಂ ಏ ಕೊಟ್ಟ ಸೋಡ್ ಅತ್ತ
ಹಾಂ, ಏಕ್ ಉಬರ್ ಅಟ್ಟೆ ಗಾಲು ಮಾರ್.
पण माझा एवढी विडले विडलं तुझी बरं ही एकडी हाव ते देत.
ಹ್ಞೂ ಈ ಕಡೆ ಗतो ಅತೆಲುಗಿ ಎಂಟು ಕರುಚು ಪಾಡ್ರಿ.
हा अत्यंत कर.
ನಿಮ್ಮ ಜೊತೆ ಮಾತಾಡೋದಕ್ಕೆ ನಮ್ಗೆ ಖುಷಿ ಆಯಿತು. ಧನ್ಯವಾದಗಳು. ಶರಣು ಶರಣಾರ್ಥಿ. ಜೈ ಹಿಂದ್, ಜೈ ಕರ್ನಾಟಕ.